ಎಲ್ರಿಗೂ ನಮಸ್ಕಾರ. ರಾಯರ ಪೂಜೆಯಲ್ಲಿ ನಾವು ಮಾಡುವಂತಹ ತಪ್ಪುಗಳನ್ನ ಈಗ ಆಲ್ರೆಡಿ ಒಂದು ವಿಡಿಯೋನಲ್ಲಿ ಹಾಕಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ರಾಯರ ಪೂಜೆಯಲ್ಲಿ ನಾವು ಮಾಡುವಂತಹ ಇನ್ನೂ ಕೆಲವೊಂದು ತಪ್ಪುಗಳು ಏನು ಅಂತಂದರೆ, ರಾಯರ ಪೂಜೆ ಮಾಡುವಾಗ ಮೊದಲು ಧೂಪ ತೋರಿಸ್ಬೇಕು. ಅಂತಂದರೆ ಊದ್ಗಡ್ಡಿನಲ್ಲಿ ಬೆಳಗಿ ನೈವೇದ್ಯವನ್ನು ತೋರಿಸಿ, ನೈವೇದ್ಯಕ್ಕೆ ಇಟ್ಟಂತಹ ಹಣ್ಣು ಕಾಯಿ ಮೇಲೆ ಶುದ್ಧವಾದಂತಹ ನೀರಲ್ಲಿ ನಾವು ಹೂವನ್ನು ಅದ್ದಿ ಪ್ರೋಕ್ಷಣೆ ಮಾಡಬೇಕು. ನೈವೇದ್ಯ ತೋರಿಸಿದ ನಂತರ ನಾವು ಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಅಂದರೆ ಕೆಲವೊಬ್ಬರು ಕೇಳಿದ್ರು ನನಗೆ ಯಾವ ರೀತಿ ಪೂಜೆ ಮಾಡಬೇಕು, ಫಸ್ಟ್ ಯಾವಾಗ ಕಡ್ಡಿ ಬೆಳಗಬೇಕು. ಮೊದಲು ದೀಪ ಎಲ್ಲ ಹಚ್ಚಿದಾದಮೇಲೆ ಊದ್ಗಡ್ಡಿ ಬೆಳಗ್ಬಿಡಿ. ಧೂಪ ಏನು ತೋರಿಸ್ತೀರೋ ಧೂಪ ಹಾಕೋ ಹಾಗಿದ್ರೆ ಧೂಪ ತೋರಿಸ್ಬಿಟ್ಟು ಆಮೇಲೆ ನೀವು ರಾಯರಿಗೆ ಎರಡು ತುಪ್ಪದ ದೀಪಗಳಿಂದ ಆರತಿ ಮಾಡೋ ಹಾಗಿದ್ರೆ ಆರತಿ ಮಾಡಿ. ನೈವೇದ್ಯಕ್ಕೆಲ್ಲ ಏನೇನೆಲ್ಲ ಇಟ್ಟಿರ್ತೀರ, ಹಣ್ಣು ಕಾಯಿ ನೈವೇದ್ಯ, ಅದಕ್ಕೆಲ್ಲವನ್ನೂ ಸಹ ಶುದ್ಧವಾದಂತಹ ನೀರಿನಿಂದ ನಾವು ಪ್ರೋಕ್ಷಣೆ ಮಾಡಿ ಆಮೇಲೆ ನೈವೇದ್ಯವನ್ನು ರಾಯರಿಗೆ ತೋರಿಸಿ ಮಹಾಮಂಗಳಾರತಿಯನ್ನು ಮಾಡಿ. ಕಾಯಿಯನ್ನು ಹೊಡೀರಿ ಫಸ್ಟು, ಕಾಯಿ ಹೊಡೆದ್ಬಿಟ್ಟು ಆಮೇಲೆ ಮಹಾಮಂಗಳಾರತಿ ಮಾಡಿ. ಪೂಜೆ ಮಾಡುವಾಗ ಇತ್ತೀಚಿನ ದಿನಗಳಲ್ಲಿ ಇದ್ರ ಬಗ್ಗೆ ಮಾತಾಡೋದೇ ಒಂದು ಕಷ್ಟ ಅನಿಸುತ್ತೆ. ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ರೆ ಭಾಳ ರಾಯರ ಫೋಟೋಸು, ಆ ಪ್ರಸಾದ ಕೇಳುವಂತಹ ವಿಡಿಯೋ ಹಾಕೋದು. ಪೂಜೆ ಮಾಡುವಾಗ ಪ್ರತಿಯೊಂದನ್ನು ನಾವು ಫೋಟೋ ಅಥವಾ ವಿಡಿಯೋದನ್ನು ತೆಗಿಯೋದಕ್ಕೆ ಹೋಗಬಾರ್ದು. ಏಕೆ ಅಂತಂದರೆ ಪೂಜೆ ಅನ್ನುವಂಥದ್ದು ರಾಯರು ಮತ್ತು ನಿಮ್ಮ ಮಧ್ಯೆ ನಡೀತಾ ಇರುವಂತಹ ಒಂದು ಕ್ರಿಯೆ. ಅದು ಭಕ್ತಿಯಿಂದ ಶ್ರದ್ಧೆಯಿಂದ ಕೂಡಿರಬೇಕೇ ಹೊರತು ನಾವು ಅದನ್ನು ಸ್ಟೇಟಸ್ಗೆ ಹಾಕೋದಕ್ಕೆ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ತೋರಿಸ್ಕೊಳ್ಳೋದಕ್ಕೆ ಅಂತೇಳಿ ನಾವು ಅದನ್ನು ವಿಡಿಯೋ ಮಾಡೋದ್ರ ಕಡೆ ಫೋಟೋ ಕಡೆಯೇ ನಾವು ಗಮನ ಕೊಟ್ಟಾಗ ಅಲ್ಲಿ ಭಕ್ತಿ ಅನ್ನುವಂಥದ್ದು ಎಲ್ಲಿ ಬರುತ್ತೆ? ಮೊಬೈಲ್ ಕಡೆಯೇ ಗಮನ ಜಾಸ್ತಿ ಇರುತ್ತೆ. ಆಮೇಲೆ ನಾವು ನಮ್ಮ ಮನೆ ದೇವ್ರ ಮನೆಯನ್ನು ದೇವರ ಫೋಟೋ ಪೂಜಿಸಿರುವಂತಹ ರೀತಿಯನ್ನು ಬೇರೊಬ್ಬರಿಗೆ ತೋರಿಸೋದೇ ತಪ್ಪು. ಯಾವಾಗಾದರೂ ಒಂದು ಅಪರೂಪಕ್ಕೆ ಒಂದು ಹಾಕಿದ್ರೆ ನಡೆಯುತ್ತೆ. ಅದನ್ನೇ ಅತಿ ಮಾಡಿಕೊಂಡು ಫೋಟೋ ವಿಡಿಯೋಸು ಮಾಡ್ತಾ ಕೂತ್ಕೋಬಾರ್ದು. ಪ್ಯಾಂಟು ಮತ್ತು ನೈಟಿಗಳಲ್ಲಿ ದಯವಿಟ್ಟು ರಾಯರ ಪೂಜೆ ಮಾಡಬೇಡಿ, ಸಲ್ಲೋದಿಲ್ಲ. ಆದಷ್ಟು ಸೀರೆ ಧರಿಸಿ ಪೂಜೆ ಮಾಡಿ. ಮತ್ತು 8:30 ಒಳಗಡೆ ರಾಯರ ಪೂಜೆಗೆ ದೀಪ ಹಚ್ಬಿಡಿ. ಪ್ರತಿನಿತ್ಯವೂ ಅಷ್ಟೇ, ನೀವು ನಿಮ್ಮ ಪೂಜೆಯ ಸಂಪೂರ್ಣ ಫಲ ದೊರಿಬೇಕು ಅಂತಂದರೆ 8ರಿಂದ 8:30 ಒಳಗಡೆ ದೀಪ ಹಚ್ಚಿದಾಗ 100ಕ್ಕೆ 100ರಷ್ಟು ಫಲ ದೊರೆಯುತ್ತೆ. 11, 12 ಗಂಟೆ ವೇಳೆಗೆ ಮಾತ್ರ ಯಾವ ಕಾರಣಕ್ಕೂ ಗುರುವಾರ ಪೂಜೆ ಮಾಡೋದಕ್ಕೆ ಮತ್ತು ರಾಯರ ಪೂಜೆ ಮಾಡುವಾಗ ಹೆಣ್ಣುಮಕ್ಕಳು ಅಷ್ಟೋತ್ರ ಹೇಳ್ಕೊಳ್ಳಿ, ರಾಯರ ಗಾಯತ್ರಿ ಮಂತ್ರ ಬರುತ್ತೆ ಹೇಳ್ಕೊಳ್ಳಿ, ಅಕ್ಷರ ಮಾಲಿಕಾ ಸ್ತೋತ್ರ ಅಂತ ಹೇಳಿ ಬರುತ್ತೆ ಹೇಳ್ಕೊಳ್ಳಿ, ಪಾರಾಯಣ ಮಾಡಿ, ತಪ್ಪಿಲ್ಲ. ಆದರೆ ರಾಯರ ಪೂರ್ಣಬೋಧ ಸ್ತೋತ್ರ, ಶ್ರೀ ಪೂರ್ಣಬೋಧ ಗುರುತೀರ್ಥ ಪಯೋಬ್ಧಿ ಪಾರ ಅಪ್ಪಣ್ಣಾಚಾರ್ಯರು ಬರೆದಿರುವಂಥದ್ದು, ಈ ಸ್ತೋತ್ರವನ್ನು ದಯವಿಟ್ಟು ಪಾರಾಯಣ ಮಾಡಬೇಡಿ. ಹೆಣ್ಮಕ್ಳು ಈ ಸ್ತೋತ್ರವನ್ನು ಪಾರಾಯಣ ಮಾಡೋದಕ್ಕೆ ಬರೋದಿಲ್ಲ. ತಿಳಿದವ್ರನ್ನ ಬೇಕಾದರೆ ಕೇಳಿ, ನಿಮಗೆ ಅನುಮಾನ ಇದ್ದರೆ ಮಠಗಳಲ್ಲಿ ಯಾರಾದರೂ ಪೂಜೆ ಮಾಡ್ತಾರಲ್ವ ಅವ್ರನ್ನ ಕೇಳಿ ತಿಳ್ಕೊಳ್ಳಿ.
ಈ ಸ್ತೋತ್ರವನ್ನು ಮತ್ತು ಗಂಡಸರು ಪಾರಾಯಣ ಮಾಡಬೇಕು ಅಂತಂದರೆ, ನಾನ್ ವೆಜ್ ತಿನ್ನುವಂಥವ್ರು ರಾಯರ ಪೂಜೆ ಮಾಡ್ತಿದ್ರೆ ಮಾಂಸಾಹಾರವನ್ನು ಸಂಪೂರ್ಣವಾಗಿ ಬಿಟ್ಬಿಟ್ಟಿರಬೇಕು. ತಿನ್ನೋ ಹಾಗಿಲ್ಲ. ತಿನ್ನೋ ಅಂಥವ್ರು ಈ ಸ್ತೋತ್ರವನ್ನು ಪಾರಾಯಣ ಮಾಡಬೇಡಿ. ಅದು ಬೇರೆ ಥರನೇ ನಿಮಗೆ ನೆಗೆಟಿವ್ ರಿಫ್ಲೆಕ್ಷನ್ನು ಖಂಡಿತ ಹೊಡೆಯುತ್ತೆ. ಮತ್ತು ಈಗ ರಾಯರ ಪೂಜೆಗೆ ಗುರುವಾರ ಎಲ್ಲ ಸಿದ್ಧ ಮಾಡ್ಕೊಂಡಿರ್ತೀರ. ಪೂಜೆಗೆ ಮೊದಲು ಏನೇನೆಲ್ಲ ಬೇಕೋ ನೀವು ಸಿದ್ಧ ಮಾಡಿಕೊಂಡು ಕುಳಿತ್ಕೋಬೇಕು. ಪದೇ ಪದೇ ಮೇಲಕ್ಕೆ ಏಳಬಾರ್ದು. ಅಂತಂದರೆ ಈಗ ಒಂದು ಅಭಿಷೇಕ ಮಾಡ್ತೀರಾ ಅಂತಂದರೆ ಅದಕ್ಕೆ ಹಾಲು, ಮೊಸರು, ದೀಪ, ಧೂಪ, ನೈವೇದ್ಯ.